ಸುಮಾರು 1.5 ವರ್ಷದ ಬಳಿಕ ನಮ್ಮ Abhimanyu ಆನೆಯನ್ನ ನೋಡ್ತಾ ಇರೋದು ಬಹಳನೇ ಖುಷಿ ಆಗ್ತಾ ಇದೆ. Abhimanyu ಮತ್ತೆ ಕಾರ್ಯಾಚರಣೆಗೆ ಬಂದಿರೋದು. ಸೊ ಇದು Abhimanyu ಒಂಟಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾನೆ. ಯಾವ ಭಾಗ ಅಂದ್ರೆ HD ಕೋಟೆ ಸರಗೂರು ಭಾಗದಲ್ಲಿ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ ಆಗಿರುತ್ತೆ. Bheema ಮತ್ತೆ ಮಹೇಂದ್ರನೇ ಬೇರೆ ಕಾರ್ಯಾಚರಣೆ, ಅದು BR hills ಭಾಗದ ಕಾರ್ಯಾಚರಣೆ. ಈಗ Abhimanyu HD ಕೋಟೆ ಭಾಗದಲ್ಲಿ ಕಾರ್ಯಾಚರಣೆ ಮಾಡ್ತಿರೋದು. ಸೊ ಎರಡೆರಡು ಕಡೆ ಕಂಪ್ಲೀಟಾಗಿ ಬೇರೆ ಬೇರೆ ಕಾರ್ಯಾಚರಣೆಗಳು ಕೂಡ ನಡೀತಿದೆ. ಎರಡು ಕಡೆ ಕೂಡ ಹುಲಿ ಕಾರ್ಯಾಚರಣೆ ಆಗಿರುತ್ತೆ. ಈ ಒಂದು ಸರಗೂರು ಭಾಗದಲ್ಲಿ ಸೊ ಗಮನಿಸ್ತಾ ಇರುವ ಹಾಗೆ ಹುಲಿ ಕಾರ್ಯಾಚರಣೆ ಯಾವ ರೀತಿ ಹುಲಿ ಓಡ್ತಾ ಇದೆ ನೋಡಿ, ಸಿಗ್ತಾನೆ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಕಣ್ತಪ್ಪಿಸಿ ಓಡ್ತಾ ಇದೆ. ಅರಣ್ಯ ಅಧಿಕಾರಿಗಳು ಸಹ ಹರಸಾಹಸವನ್ನ ಪಡ್ತಾ ಇದ್ದಾರೆ. Abhimanyu ಸೊ ಇಲ್ಲೇ ಬ್ಯಾಕ್ ವಾಟರ್ಸು ನೂಗು ಡ್ಯಾಮ್ ಅಂತ ಒಂದಿದೆ. ಸೊ ಅಲ್ಲಿಯೇ ಬ್ಯಾಕ್ ವಾಟರ್ಸ್ನಲ್ಲಿ ಒಂದು ಕಟ್ಟಾಕಿರ್ತಾರೆ. Abhimanyu ಸಹ ಬಂದಿರ್ತಾನೆ. ಸ್ನಾನ, ರೆಸ್ಟ್, ರಿಲ್ಯಾಕ್ಸ್ ಎಲ್ಲವನ್ನು ಕೂಡ ಮಾಡ್ತಾರೆ. ಮತ್ತೊಮ್ಮೆ ಹುಡುಕಾಟಕ್ಕೆ ಅಂತ ಹೋಗ್ತಾರೆ. ಅದ್ಭುತವಾಗಿಯೂ ಸಹ ನಡೀತಾ ಇದೆ ಕಾರ್ಯಾಚರಣೆ. Abhimanyu ತುಂಬಾನೇ ಪ್ರಮುಖವಾದಂಥ ಆನೆ, ಏಷ್ಯಾದ ನಂಬರ್ 1 ಕುಮ್ಕಿ ಆನೆ AK47. ತುಂಬ ಚೆನ್ನಾಗಿ ಈಗ 2 ವರ್ಷದಿಂದ ದಸರಾಗೆ ಮಾತ್ರ ಸೀಮಿತವಾಗಿಬಿಟ್ಟಿದೆ. ಕಳೆದ ವರ್ಷ ಕೂಡ ಕಾರ್ಯಾಚರಣೆ ಅಂತ ಬಳಸ್ಕೊಳ್ಳಿಲ್ಲ. ಈ ವರ್ಷವೂ ಕೂಡ ಅಷ್ಟೇ ಕಾರ್ಯಾಚರಣೆಯಲ್ಲಿ ಬಳಸ್ಕೊಂಡಿರಲಿಲ್ಲ. ಒಂದು ಕಾರ್ಯಾಚರಣೆ ಕೂಡ ಅಟೆಂಡ್ ಮಾಡಿರಲಿಲ್ಲ. ಯಾಕಂದರೆ ರೆಸ್ಟ್ ಬೇಕು, ರಿಟೈರ್ಮೆಂಟ್ ಏಜ್ ಕೂಡ ಬಂದಾಯಿತು ಅಂತ. ಬಟ್ ಇವಾಗ ಅವಶ್ಯಕತೆ ಇರುವಂಥ ಕಾರಣ ಹುಲಿ ಕಾರ್ಯಾಚರಣೆಗೆ ಅಂತ ಕರೆಸ್ಕೊಂಡಿದ್ದಾರೆ ನಮ್ಮ Abhimanyuನ. ಸೊ ಕಾರ್ಯಾಚರಣೆ ಯಶಸ್ವಿಯಾಗಲಿ, ಯಾವುದೇ ರೀತಿ ತೊಂದರೆ ಆಗಬಾರ್ದು, ದೇವರ ಹತ್ರ ಎಲ್ಲ ಅಭಿಮಾನಿಗಳು ಪ್ರಾರ್ಥನೆಯನ್ನು ಸಹ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ Abhimanyu ಈ ವರ್ಷ ಎಷ್ಟು ಚೆನ್ನಾಗಿ ಮೈಸೂರಿನ ಜನತೆಗೆ ರಂಜಿಸ್ತಾ Abhimanyu ಒತ್ತು ಸಾಗಿದ ದೇವಿಯನ್ನ ಎಲ್ರಿಗೂ ಕೂಡ ಗೊತ್ತು. ಜಂಬೂ ಸವಾರಿ ಮೆರವಣಿಗೆ ವಿಜೃಂಭಣೆಯಿಂದ ನಡೀತು. ಅದನ್ನ ಮುಗಿಸ್ಕೊಂಡು ವಾಪಸ್ ಮತ್ತಿಗೋಡು ಕ್ಯಾಂಪ್ಗೆ ಹೋಗಿ ರಿಲ್ಯಾಕ್ಸ್ ಮಾಡ್ತಿದ್ದೆ. ಈಗ ಆರ್ಡರ್ ಬಂದಂತ ಕಾರಣ ಹುಲಿ ಕಾರ್ಯಾಚರಣೆ ನಡೆಸಬೇಕು ಅಂತ ನಿನ್ನೆ ರಾತ್ರಿ ಸರಗೂರು ಭಾಗಕ್ಕೆ ಬಂದು ಟೆಂಟ್ ಹಾಕಿ ಸೊ ಅಲ್ಲಿ ಕ್ಯಾಂಪನ್ನು ಮಾಡಿ ಈಗ ಕಾರ್ಯಾಚರಣೆ ಸಹ ನಡೆಸಲಾಗುತ್ತಿದೆ. ನೋಡಬೇಕು, ಅಕಸ್ಮಾತ್ ಏನಾದರೂ ಹುಲಿ ಸೈಟ್ ಆದರೆ ಖಂಡಿತವಾಗಿಯೂ ಕೂಡ ಕಾರ್ಯಾಚರಣೆ ನಡೆಯುತ್ತೆ. If in case ಆಗಲಿಲ್ಲ ಅಂದರೆ ವಾಪಸ್ಸು ಹೊರಡುವ ಒಂದು ಟೈಮ್ ಕೂಡ ಬರುತ್ತೆ ವಾಪಸ್ ಮತ್ತಿಗೋಡು ಕ್ಯಾಂಪ್ಗೆ. ಹುಲಿ ಕಾರ್ಯಾಚರಣೆ ತುಂಬಾನೇ ಕಷ್ಟ. ಕಾಡಾನೆ ಕಾರ್ಯಾಚರಣೆ ಮಾಡ್ಬೋದು, ಬಟ್ ಹುಲಿ ಕಾರ್ಯಾಚರಣೆ ತುಂಬಾನೇ ರಿಸ್ಕ್ ಇರುತ್ತೆ. ರಿಸ್ಕನ್ನು ಇಟ್ಕೊಂಡು ಕಾರ್ಯಾಚರಣೆ ಮಾಡಬೇಕಾಗುತ್ತೆ ಆ ಒಂದು ಸಂದರ್ಭದಲ್ಲಿ. ನೋಡೋಣ, ಯಶಸ್ವಿಯಾಗಲಿ. ಜನರು ಕೂಡ ಅದೇ ಬಯಸೋದು. Abhimanyu ಬಂದಿದ್ದಾನೆ ಅಂದರೆ ಜನರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಎಲ್ರಿಗೂ ಕೂಡ ಇಷ್ಟವಾದಂಥ ಪ್ರಿಯವಾದಂಥ ಆನೆ ನಮ್ಮ Abhimanyu.